ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಇವತ್ತಿನಿಂದ ಒಂಬತ್ತನೇ ತರಗತಿಯ ಗಣಿತ ಭಾಗ ಒಂದು ಆ ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಸ್ ಮಾಡ್ಕೋತಾ ಬರ್ತಾ ಇರ್ತಿರ್ತಾನೆ. ಹಾಗಾದ್ರೆ ಈಗಾಗಲೇ ಆಲ್ರೆಡಿ ಐದರಿಂದ ಹಿಡಿದು ಎಂಟನೇ ತರಗತಿ ಒಳಗಡೆ ಗಣಿತ ಭಾಗ ಒಂದು ಮತ್ತು ಭಾಗ ಟು ಎರಡು ಏನು ಮಾಡಿದ್ದೀನಪ್ಪ ಅಂದ್ರೆ ಕಂಪ್ಲೀಟ್ ಮಾಡಿ ಹಾಕಿದ್ರಿ. ಅವೆಲ್ಲ ವಿಡಿಯೋಗಳನ್ನು ಸಾಕಷ್ಟು ಜನ ನೋಡಿಕೊಂಡು ಸರ ಒಂಬತ್ತು ಮತ್ತು ಹತ್ತನೇ ತರಗತಿ ಕೂಡ ಮ್ಯಾಥ್ಸ್ನ ಬಿಡಿಸಿ ಹಾಕ್ರಿ ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ನೋಡಿದ ತಕ್ಷಣನೇ ಇವತ್ತರಿಂದ ಒಂಬತ್ತನೇ ತರಗತಿದು ಗಣಿತ ಎಲ್ಲ ಭಾಗ ಭಾಗ ಒಂದನೇ ಭಾಗ ಒಂದರ ಒಳಗಡೆ ಎಷ್ಟೆಲ್ಲ ಪಾಠಗಳಿದಾವೆ ಆ ಎಲ್ಲ ಅಭ್ಯಾಸಗಳದ್ದು ಅಭ್ಯಾಸ ಪ್ರಶ್ನೆಗಳನ್ನು ಮಾತ್ರ ಇಲ್ಲಿ ಡಿಸ್ಕಸ್ ಮಾಡಿ ಹಾಕಿರ್ತಿರ್ತೀನಿ, ನೋಡ್ಕೊತ ಬರ್ರಿ. ನೆಕ್ಸ್ಟ್ ಟೆಂತ್ದು ಕೂಡ ಮಾಡ್ತೇನೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ದಯವಿಟ್ಟು ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಪಾಠಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ಹಾಗಾದ್ರೆ ಅಭ್ಯಾಸ ಒಂದು, ಆ ಒಂದನೇ ಪಾಠ ಯಾವ್ದಿದೆಪ್ಪ ಅಂದ್ರೆ ಸಂಖ್ಯಾ ಪದ್ಧತಿ ಅಂತ ತಿಳ್ಕೊತೀವಿ. ಇಂಥ ಸಂಖ್ಯಾ ಪದ್ಧತಿ ಒಳಗಡೆ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಒಳಗಡೆ ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬರ್ರಿ. ಇವೆಲ್ಲ ನಿಮ್ಮ ಪುಸ್ತಕದಲ್ಲಿ ಪ್ರಶ್ನೆಗಳಿರ್ತವೆ. ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆಯೇ, ನೀವು ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದೇ ಅಂತೇಳಿ ಕ್ವಶನ್ಸ್ನ ಕೇಳಿದಾನೆ. ಹಾಗಾದ್ರೆ ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ ಹೌದೋ ಅಲ್ಲೋ ಅಂತ ಕ್ವಶನ್ಸ್ನ ಕೇಳಿದಾಗ ನೀವೆಲ್ಲರೂ ಏನು ಹೇಳ್ಬೇಕಪ್ಪ ಅಂದ್ರೆ ಹೌದು, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ಬೇಕು. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ ಹೌದು. ಯಾಕ ಅಂತೇಳಿ ನೋಡಿದಾಗ ಈ ಭಾಗಲಬ್ಧ ಸಂಖ್ಯೆಗಳು ಎಲ್ಲವೂ ಎದರ ಒಳಗಡೆ ಪೂರ್ಣ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳು, ಹ್ಮ್ ಇವೆಲ್ಲವೂ ಭಾಗಲಬ್ಧ ಸಂಖ್ಯೆ ಒಳಗಡೆ ಬರ್ತವೆ. ಹಾಗಾದ್ರೆ ಅತ್ಯಂತ ಚಿಕ್ಕ ಪೂರ್ಣ ಸಂಖ್ಯೆ ಯಾವ್ದಪ್ಪ ಅಂದ್ರೆ ಸೊನ್ನೆ ಅಂತ ಕರಿತೀವಿ. ಹೀಗಾಗಿ ಸೊನ್ನೆ ಒಂದು ಕೂಡ ಭಾಗಲಬ್ಧ ಸಂಖ್ಯೆನೇ ಹೌದು. ಹಾಗಾಗಿ ನೀವು ಆನ್ಸರ್ ಏನ್ ಬರೀಬೇಕಪ್ಪ ಅಂದ್ರೆ ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ. ನಿಮ್ಗೆ ಇಲ್ಲಿ ಅಕ್ಷರ ತಿಳಿಲ್ಲಪ್ಪ ಅಂದ್ರೆ ನಾನು ಹೇಳ್ತಿರ್ತಿರ್ತೀನಿ, ಯಾಕಪ್ಪ ಅಂದ್ರೆ ಇವು ಬರ್ದ ರಿಟರ್ನ್ ನೋಟ್ಸ್ನ ಬರ್ದಿಟ್ಟಿದ್ದೆ ನಾನು, ಅದಕ್ಕೋಸ್ಕರ ಇಲ್ಲಿ ಹೇಳುವತ್ತಾಗೆ ನೀವು ಕರೆಕ್ಟ್ ಬರ್ಕೋತ ಹೋಗ್ರಿ. ಸೊನ್ನೆ ಒಂದು ಭಾಗಲಬ್ಧ ಸಂಖ್ಯೆ ಹೌದು, ಅದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರೆಯಬಹುದು. ಹಾಗಾದ್ರೆ ಯಾವ್ಯಾವ ತರ ಬರಿಬಹುದು? ಅವ್ರು ಏನ್ ಹೇಳ್ತಾರಪ್ಪ ಅಂದ್ರೆ Q not equal to zero, P Q ಹಾಗಾದ್ರೆ ಜೆಡ್ ಇದು ಸೂಚಿಸ್ತದೆ. ಪಿ ಬ ಪಿ ಇಲ್ಲಿ ನೋಡ್ರಿ, Q not equal to zero. ಹಾಗಾದ್ರೆ ಪಿ ಬೈ ಕ್ಯೂ ಅಂದ್ರೆ ಪಿ ಬೈ ಕ್ಯೂ ಬರಿತಿರಲ್ಲ, ಕ್ಯೂ ಏನಾಗಿರ್ಬಾರ್ದಪ್ಪ ಅಂದ್ರೆ ಜೀರೋ ಆಗಿರ್ಬಾರ್ದು, ಪಿ ಜೀರೋ ಆಗಿರಲಿ. ಹಾಗಾದ್ರೆ P zero by Q, next ಇಲ್ಲಿ zero by five, zero by three, zero by eight, zero nine ಇವೆಲ್ಲ ಇನ್ನೂ ಸಾಕಷ್ಟು ಬರಿಬೋದು. ಹಾಗಾದ್ರೆ ಇವು ಭಾಗಲಬ್ಧ ಸಂಖ್ಯೆಗಳಾಗಿವೆ ಅಂತೇಳಿ ಫಸ್ಟ್ ಕ್ವಶನ್ಸ್ನ ಈ ಥರ ಆನ್ಸರ್ನ ಬರೀರಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತ ನೋಡ್ಕೋತೀವ್ರಿ. ಇಲ್ಲಿ ಪ್ರಶ್ನೆ ಎರಡು ಏನಿದೆಯಪ್ಪ ಅಂತ ನೋಡ್ರಿ, ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅಂತ ಕ್ವಶನ್ಸ್ನ ಕೇಳ್ಯಾರ. ಎಷ್ಟು? ಆರು ಭಾಗಲಬ್ಧ ಸಂಖ್ಯೆಗಳನ್ನ ಕಂಡುಹಿಡಿಯಿರಿ. ಹಾಗಾದ್ರೆ ಆ ಆರು ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅಂತ ಅಂತಂದಾಗ ಈ ಪ್ರಶ್ನೆಯನ್ನ ನಾವು ಯಾವ ತರ ಬರ್ಕೋಬೇಕು ನೋಡ್ರಿ, ಆನ್ಸರ್ನ ಯಾವ ತರ ಬರಿಬೇಕು ಅಂದ್ರೆ ಇಲ್ಲಿ ನೋಡ್ರಿ, ಮೂರು ಮತ್ತು ನಾಲ್ಕರ ನಡುವಿನ ಆರು ಭಾಗಲಬ್ಧ ಸಂಖ್ಯೆ ಅಂತ ಕೇಳಿಲ್ಲ. ಕ್ವಶನ್ಸ್ ಏನ್ ಕೇಳಿದಾರೆ? ಆರು ಭಾಗಲಬ್ಧ ಸಂಖ್ಯೆ ಅಂತ ಕೇಳಿದಾರೆ. ಹಾಗಾದ್ರೆ ಇಲ್ಲಿ ಆರು ಭಾಗಲಬ್ಧ ಸಂಖ್ಯೆ ಅಂದಾಗ ನೀವೇನು ಬರೀಬೇಕಪ್ಪ ಅಂದ್ರೆ ಸಿಕ್ಸ್ ಬರ್ಕೋರಿ, ಪ್ಲಸ್ ಒನ್ ಮಾಡ್ರಿ. ಅದಕ್ಕೆ ಆರು ಪ್ಲಸ್ ಒಂದಪ್ಪ ಅಂದ್ರೆ ಎಷ್ಟಾಯ್ತಪ್ಪ ಅಂದ್ರೆ ಏಳಾಯ್ತು. ಆರು ಪ್ಲಸ್ ಒನ್ ಮಾಡಿದ್ರೆ ಏಳಾಯ್ತು. ಈ ಏಳನ್ನ ನೀವೇನ್ ಮಾಡಕಪ್ಪ ಅಂದ್ರೆ ಇಲ್ಲಿ ತ್ರೀ ಐತಾ, ತ್ರೀಕ ಕೆಳಗಡೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆ ಬರೆಯಾಕ ತ್ರೀ ಬೈ ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಒಂದು ಇರ್ತದೆ, ಹೌದಾ? ತ್ರೀ ಬೈ ಒನ್ ಅಂತ ಕೇಳ್ತೀರಿ. ಹಾಗಾದ್ರೆ ಇಲ್ಲಿ ಎಷ್ಟು ಬಂದೈತಿ? ಏಳು ಬಂದೈತಿ. ಹಾಗಾದ್ರೆ ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ ಅಂದ್ರೆ ಆ ಏಳು ಬಂದಿರ್ತಲ್ಲ, ಏಳಕ್ಕ ಗುಣಿಸ್ಬೇಕು ಅನ್ನಂಗ. ಅದೇ ರೀತಿ ಇಲ್ಲಿ ಬರ್ದಿದ್ದೀನಿ, ತ್ರೀ ಬೈ ಒನ್ನಕ್ಕ ಅಂಶ ಮತ್ತು ಛೇದಕ ಇಲ್ಲಿ ಒಂದಂತ ಏಳನ್ನ ಗುಣಿಸಿದ್ದೀನಿ. ಹಾಗಾದ್ರೆ ಮೂರು ಏಳೆ ಇಪ್ಪತ್ತೊಂದು, ಏಳು ಒಂದೇ ಏಳು. ಅದೇ ರೀತಿಯಾಗಿ ನಾಲ್ಕು, ನಾಲ್ಕು ಕೆಳಗಡೆ ಏನು ಇರ್ಲಿಕ್ಕಂದ್ರೆ ಒಂದು ಇರ್ತದೆ. ಇಂಟು ಏನು ಮಾಡಕ್ಕಪ್ಪ ಅಂದ್ರೆ ಇಲ್ಲಿ ಎಷ್ಟು ಬಂದದ? ಸೆವೆನ್ ಬಂದದ. ಅಂಶ ಮತ್ತು ಛೇದಕ ಒಂದೇ ಸಂಖ್ಯೆ ಅಂತ ಗುಣಿಸ್ಬೇಕು. ನಾಲ್ಕು ಏಳು ಇಪ್ಪತ್ತೆಂಟು, ಒಂದು ಏಳು ಏಳು. ಹಾಗಾದ್ರೆ ಸಂಖ್ಯೆ ನಿಮ್ಗೆ ಗೊತ್ತಾಯ್ತು, ಇಪ್ಪತ್ತೊಂದು ಬೈ ಏಳು, ನೆಕ್ಸ್ಟ್ ಇಪ್ಪತ್ತೆಂಟು ಬೈ ಏಳು. ಇವು ಕೂಡ ನಡುವಿನ ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ ಸಿಕ್ಬಿಡ್ತಾವೆ ನಮಗೆ. ನೋಡ್ರಿ, ಇಪ್ಪತ್ತೆರಡು, ಇಪ್ಪತ್ತೊಂದಾಗನ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು. ಛೇದ ಎಲ್ಲ ಏನದಪ್ಪ ಅಂದ್ರೆ ಸೆವೆನ್ ಕಾಮನ್ ಆಗ್ಯದ. ಈಸಿಯಾಗಿ ನಮ್ಗೆ ಏನಾಗ್ತಾವಪ್ಪ ಅಂದ್ರೆ ನಡುವಿನ ಭಾಗಲಬ್ಧ ಸಂಖ್ಯೆಗಳು ಸಿಗ್ತಾವ. ಸಿಕ್ಕುವ ಇಲ್ಲಿ ಎಷ್ಟು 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 ಹೇಳಿದ್ರು ಅವರು? ಆರು ಹೇಳಿದ್ರು. ಆರು ಅದಾವ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಅದಾವ. ಅದೇ ರೀತಿಯಾಗಿ ನಮ್ಗೆ ನೆಕ್ಸ್ಟ್ ಇನ್ನೊಂದು ಕ್ವಶನ್ಸ್ನ ಕೇಳಿದಾರ. ಮೂರನೇ ಕ್ವಶನ್ಸ್ ಏನಕ್ಕೆ ಕೇಳಿದ್ರು? ತ್ರೀ ಬೈ ಫೈವ್ ಮತ್ತು ಫೋರ್ ಬೈ ಇವುಗಳ ನಡುವಿನ ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ ಅಂತ ಹೇಳ್ಯಾರ. ಎಷ್ಟು? ಐದು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಹಾಗಾದ್ರೆ ಎಷ್ಟು ಹೇಳ್ಯಾರ ಇಲ್ಲಿ? ಐದು ಹೇಳ್ಯಾರ. ಫೈವ್ ಪ್ಲಸ್ ಒನ್ ಅಂತ ಬರ್ಕೊಂಬಿಡ್ಬೇಕು. ಫೈವ್ ಪ್ಲಸ್ ಒನ್ ಬರ್ಕೋರಿ ಎಷ್ಟು ಬರ್ತದೆ? ಸಿಕ್ಸ್ ಬರ್ತದೆ. ಅದು ಸಿಕ್ಸ್ಗೆ ಇಲ್ಲಿ ತ್ರೀ ಬೈ ಫೈವ್ ಐತಿಲ್ಲ, ಚೇ ಅಂಶ ಮತ್ತು ಛೇದಕ ಅದೇ ಸಂಖ್ಯೆ ಇರ್ತದೆ. ಇಲ್ಲಿ ಒಂದಂತ ಸಿಕ್ಸ್ನ ಗುಣಿಸ್ಬಿಡ್ರಿ. ಮೂ ಐದಾರ್ಲೆ ಮೂವತ್ತು, ಮೂರಾರ್ಲೆ ಹದಿನೆಂಟು. ಇಲ್ಲಿ ಎಷ್ಟು ಹೇಳ್ಯಾರ? ಫೋರ್ ಬೈ ಫೈವ್ ಐತಿ. ಫೋರ್ ಬೈ ಫೈವ್ ಬಂದಿದ್ದು ಎಷ್ಟು ಇಲ್ಲಿ? ಆರು. ಹಾಗಾದ್ರೆ ಅಂಶ ಅಂಶ ಮತ್ತು ಛೇದಕ ಅದೇ ಸಂಖ್ಯೆಲಿಂತ ಗುಣಿಸ್ರಿ. ಐದಾರ್ಲೆ ಮೂವತ್ತು, ನಾಲ್ಕಾರ್ಲೆ ಇಪ್ಪತ್ತ ನಾಲ್ಕು. ಇಷ್ಟು ಗುಣಿಸಾದ್ಮೇಲೆ ನೀವೇನು ಮಾಡ್ರಿ, ಎಷ್ಟು ಬಂತು? ಹದಿನೆಂಟು ಬೈ ಮೂವತ್ತು ಬಂತು. ಇಲ್ಲಿ ಇಪ್ಪತ್ನಾಲ್ಕು ಬೈ ಮೂವತ್ತು ಬಂತ. ಹಾಗಾದ್ರೆ ಎಷ್ಟು ಹೇಳ್ಯಾರ ಅವರು? ಐದು ಹೇಳ್ಯಾರಿಲ್ಲ. ಹದಿನೆಂಟಾಗನ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ನೆಕ್ಸ್ಟ್ ಇಲ್ಲಿ ಇಪ್ಪತ್ನಾಲ್ಕು ಬೈ ಮೂವತ್ತೈದು. ಐದು ಅದು ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು. ಹಾಗಾದ್ರೆ ಇಲ್ಲಿ ಐದು ಭಾಗಲಬ್ಧ ಸಂಖ್ಯೆಗಳೇನಾಗ್ತಾವಪ್ಪ ಅಂದ್ರೆ ನಮ್ಗೆ ಸಿಗ್ತಾವ. ಇದು ಕ್ವಶನ್ ನಂಬರ್ ಮೂರು. ಇನ್ನು ಕ್ವಶನ್ ನಂಬರ್ ನಾಲ್ಕು ಯಾವ ಥರ ಕೇಳಿದಾನೆ ಅಂತೇಳಿ ಇಲ್ಲಿ ನೋಡ್ರಿ. ಕ್ವಶನ್ ನಂಬರ್ ನಾಲ್ಕು ಏನಿದೆಯಪ್ಪ ಅಂದ್ರೆ ಕೆಳಗಿನ ಹೇಳಿಕೆಗಳು ಸರಿಯೋ ತಪ್ಪು ಅಂತೇಳಿ ಗುರುತಿಸ್ರಿ ಅಂತ ಹೇಳಿದ್ದಾರೆ. ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂಬುದನ್ನು ಕಾರಣ ಸಹಿತ ತಿಳಿಸ್ರಿ. ಇಲ್ಲಿ ನೋಡ್ರಿ, ಒಂದನೇದು ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ, ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ, ನೆಕ್ಸ್ಟ್ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತ ಕೊಟ್ಟಿದ್ದಾನೆ. ಇವಕ್ಕ ರೀಸನ್ನು ಬರಿಬೇಕು. ಹಾಗಾದರೆ ರೀಸನ್ ಏನು ಬರಿಬೇಕು ಅಂತೇಳಿ ಇಲ್ಲಿ ಒಂದು ಒಂದನ್ನ ನಾನು ಬರೆದಿದ್ದೀನಿ, ನೀವು ಇದೇ ಥರ ಬರ್ಕೊಡ್ರಿ. ಫಸ್ಟು ಏನಿದೆಯಪ್ಪ ಅಂದ್ರೆ ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ. ಹಾಗಾದ್ರೆ ಅದು ಸರಿಯೋ ತಪ್ಪು ಅಂತ ಕೇಳಿದಾಗ ಫಸ್ಟ್ಗೆ ಸರಿ ಅಂತ ಹೇಳ್ಬೇಕು. ಪ್ರತಿಯೊಂದು ಸ್ವಾಭಾವಿಕ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತ ಹೇಳ್ತಾರೆ. ಹೌದು ನೋಡ್ರಿ, ಕಾರಣ ಸ್ವಾಭಾವಿಕ ಸಂಖ್ಯೆಗಳೆಲ್ಲವೂ ಪೂರ್ಣ ಸಂಖ್ಯೆಗಳಲ್ಲಿ ಬರ್ತವೆ. ಪೂರ್ಣ ಸಂಖ್ಯೆಗಳನ್ನು ಬರೆಯಕ್ಕೆ ನೀವು ಸ್ಟಾರ್ಟ್ ಮಾಡೋದು ಎಲ್ಲಿಂದ? ಜೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು ಈ ಥರ ಸಾಕಷ್ಟು ಬರಿಬೋದು. ಹಾಗಾದ್ರೆ ನೋಡ್ರಿ, ಪ್ರತಿ ಸ್ವಾಭಾವಿಕ ಸಂಖ್ಯೆಗಳು ಆರಂಭ ಆಗೋದು ಒಂದರಿಂದ. ಉದಾಹರಣೆಗೆ ಒಂದು, ಎರಡು, ಮೂರು, ನಾಲ್ಕು, ಐದು ಇವೆಲ್ಲ ಸ್ವಾಭಾವಿಕ ಸಂಖ್ಯೆಗಳು. ಅದ್ರ ಒಳಗಡೆ ಇವೆಲ್ಲ ಎದ್ರಾಗ ಬರ್ತಾವತ್ತ? ಪೂರ್ಣ ಸಂಖ್ಯೆ ಒಳಗಡೆ ಬರ್ತಾವತ್ತೆ. ಮತ್ತು ಪೂರ್ಣ ಸಂಖ್ಯೆ ಒಳಗಡೆ ಅದಾವಲ್ಲಿ one two three four five.
ಹಾಗಾದ್ರೆ ಇದು ಒಂದನೇದೇನಾಗ್ತದಪ್ಪ ಅಂದ್ರೆ ಸರಿ, ಕಾರಣ ಸ್ವಾಭಾವಿಕ ಸಂಖ್ಯೆಗಳೆಲ್ಲವೂ ಪೂರ್ಣ ಸಂಖ್ಯೆಗಳಲ್ಲಿ ಇವೆ, ಹೀಗಾಗಿ ಇದನ್ನ ನೀವು ಸರಿ ಅಂತ ಬರೀಬೇಕು. ಇನ್ನು ಎರಡನೇದು, ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ. ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ ಅಂತ ಹೇಳ್ತಾರೆ. ಇದು ಸರಿಯೋ ತಪ್ಪು? ತಪ್ಪು ಇದು. ಕಾರಣ ಪೂರ್ಣಾಂಕಗಳಾದ ಇಲ್ಲಿ ನೋಡ್ರಿ, ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ ಅಂತ. ಪೂರ್ಣ ಸಂಖ್ಯೆ ಒಳಗಡೆ ಮೈನಸ್ ಪೂರ್ಣಾಂಕಗಳ ಒಳಗಡೆ ಏನು ಬರ್ತಾವಪ್ಪ ಅಂದ್ರೆ ಈ ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಕೂಡ ಬರ್ತವೆ. ಯಾಕಪ್ಪ ಅಂದ್ರೆ ಒಂದು ಎಕ್ಸ್ ಆಕ್ಸಿಸ್ನ ಹೇಳಿದ್ರಪ್ಪ ಅಂದ್ರೆ ಈ ಕಡೆ ಬಲಕ್ಕಿದ್ದಿದ್ದು ಪ್ಲಸ್ ಒಂದು, ಪ್ಲಸ್ ಎರಡು ಹಿಂಗೆ ಬರ್ತದೆ, ಈ ಕಡೆ ಮೈನಸ್ ಒಂದು, ಮೈನಸ್ ಎರಡು ಹಿಂಗೆ ಬರ್ತೀರಿ. ಇವು ಕೂಡ ಪೂರ್ಣಾಂಕ, ಇವು ಋಣ ಪೂರ್ಣಾಂಕಗಳು, ಇವು ಧನ ಪೂರ್ಣಾಂಕಗಳು ಅಂತೇಳಿ ಕರಿತೀವಿ ನಾವು. ಹಾಗಾದ್ರೆ ಪ್ರತಿಯೊಂದು ಪೂರ್ಣಾಂಕವು ಒಂದು ಪೂರ್ಣ ಸಂಖ್ಯೆ ಆಗಿರಂಗಿಲ್ಲ, ಹೀಗಾಗಿ ಇದು ತಪ್ಪು ಅಂತೇಳಿ ನಾವು ಬರೀಬೇಕಾಗ್ತದೆ. ಕಾರಣ ಪೂರ್ಣಾಂಕಗಳಾದ ಇವು ಮೈನಸ್ ಒಂದು, ಮೈನಸ್ ಎರಡು, ಮೈನಸ್ ಮೂರು ಇವು ಪೂರ್ಣ ಪೂರ್ಣ ಸಂಖ್ಯೆಗಳ ಗಣದಲ್ಲಿ ಇಲ್ಲ. ಇನ್ನು ನೆಕ್ಸ್ಟ್ ಇನ್ನೊಂದಿದೆ. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ಮೂರನೇದು ಏನದಪ್ಪ ಅಂದ್ರೆ ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತ ಹೇಳ್ತಾರೆ. ಪ್ರತಿಯೊಂದು ಭಾಗಲಬ್ಧ ಸಂಖ್ಯೆಯು ಒಂದು ಪೂರ್ಣ ಸಂಖ್ಯೆ ಅಂತಾರೆ. ತಪ್ಪಿದು. ಯಾಕಪ್ಪ ಅಂದ್ರ ಕಾರಣ ಭಾಗಲಬ್ಧ ಸಂಖ್ಯೆಯಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿ ಅಂದರೆ ಟೂ ಬೈ ಫೋರ್ ಇದು ಭಾಗಲಬ್ಧ ಸಂಖ್ಯೆ, ಆದರೆ ಪೂರ್ಣ ಸಂಖ್ಯೆ ಅಲ್ಲ. ಪೂರ್ಣ ಸಂಖ್ಯೆಗಳೇನು? ಜೀರೋ, ಒಂದು, ಎರಡು, ಮೂರು, ನಾಲ್ಕು ಈ ಥರ ಬರ್ಕೋತ ಹೋಗ್ಬೋದು. ಭಾಗಲಬ್ಧ ಸಂಖ್ಯೆಗಳನ್ನು ಈ ಥರ ಪಿ ಬೈ ಕ್ಯೂ ರೂಪದಾಗ ನಾವು ಬರೆಯೋದೇ ಇಲ್ಲ. ಹೀಗಾಗಿ ಪ್ರತಿಯೊಂದು ಅಂತ ಹೇಳ್ಯಾರ ಅವರು, ಅದ್ರ ಸಲುವಾಗಿ ಎಲ್ ಒಂದೊಂದು ಬರ್ಬೋದು, ಆದರೆ ಪ್ರತಿಯೊಂದು ಭಾಗ ಭಾಗಲಬ್ಧ ಸಂಖ್ಯೆಯು ಕೂಡ ಪೂರ್ಣ ಸಂಖ್ಯೆದಾಗ ಬರ್ತಾವ ಇಲ್ಲ. ಹೀಗಾಗಿ ಇದು ತಪ್ಪು. ಇಷ್ಟು ಬರೆದ್ರೆ ನಿಮ್ಗೆ ಅಭ್ಯಾಸ ಒಂದು ಪಾಯಿಂಟ್ ಒಂದು ಏನಾಗ್ತದಪ್ಪ ಅಂದ್ರೆ ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನ ನಾ ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿ ಹಾಕ್ತೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಬಿಡಿಸಿ ಹಾಕಿದ್ದೀನಿ. ನಿಮ್ಗೆ ಎಲ್ಲವೂ ಸೀರಿಯಲ್ ಆಗಿ ಸಿಗ್ತಾವ. ಧನ್ಯವಾದಗಳು.